ಯಾಕಂದ್ರೆ ಇದಕ್ಕೆ ಮೊದಲು ಕುಮಾರಸ್ವಾಮಿ ಅವ್ರದ್ದು ಸಾಕಷ್ಟು ಸ್ಪೆಷಲಿ ಗಣಿ ದಣಿ ಅಂತ ಅಂತಾರಲ್ಲ, ಮತ್ತು ಮೈನಿಂಗ ಅದು ಅದರಲ್ಲಿ ಸಾಕಷ್ಟು ಅವ್ರ ಹಗರಣಗಳು ಅವ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಜುಕ್ಯೂಷನ್ ಅನುಮತಿ ನೀಡಿದ ರಾಜ್ಯಪಾಲರು ಬಿಜೆಪಿ ಜೆಡಿಎಸ್ ಪಕ್ಷದ ಕೈಗೊಂಬೆಯಾಗಿ ವರ್ತನೆ ಮಾಡುತ್ತಿದ್ದಾರೆ.
ಈಗ ಲೋಕಾಯುಕ್ತರದು ಅಲ್ಲಿ ಆಲ್ರೆಡಿ ಪ್ರಾಸಿಕ್ಯೂಷನ್ ಸಲುವಾಗಿ ಪರ್ಮಿಷನ್ ಕೇಳಿರೋದ, ಅವು ಎಲ್ಲ ಹಿಂದಕ್ಕೆ ಹಾಕಿ ಒಮ್ಮೆಲಿಗೆ ಬಂದ ತಕ್ಷಣ ಸೀದಾ ಸೀದಾ ಸಿದ್ದರಾಮಯ್ಯನವ್ರಿಗೆ ಅಷ್ಟೇ ಪ್ರಾಸಿಕ್ಯೂಷನ್ ಇದು ಕೊಡ್ತಾರೆ.
siddaramayya ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಲು ದ್ವೇಷ ರಾಜಕಾರಣಕ್ಕೆ ಬಿಜೆಪಿ ಕೈ ಹಾಕಿದ್ದು, ಅದರ ವಿರುದ್ಧ ಕಾನೂನು ಹೋರಾಟ ಮಾಡುತ್ತೇವೆ.
ಸಾಕಷ್ಟು ಎಮ್ ಎಲ್ ಎಗಳು ತಪ್ಪು ಮಾಡಿದಾರೆ, ಅವ್ರ ಅವ್ರ ಬಗ್ಗೆನೂ ಯಾರಿಗೂ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿಲ್ಲ.
ಈ ಐದು ವರ್ಷ siddaramayya ಸಾಹೇಬರು ಮುಖ್ಯಮಂತ್ರಿ, ಮುಂದಿನ ಐದು ವರ್ಷ ಸಹ siddaramayya ಸಾಹೇಬರು ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ.
ಡೈರೆಕ್ಟ್ ಸಿ ಎಮ್ಮಿಗೆ ಅಷ್ಟೇ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ತಾರಂತಂದ್ರೆ ಇದ್ರ ಉದ್ದೇಶ ದುರುದ್ದೇಶ ಅದ, ಮತ್ತೇನಿಲ್ಲ.
ಶ್ರೀ vinod guda ಮಾಲಿ patil
ಅಂದ್ರೆ siddaramayya ಸರ್ಕಾರ
ಸಿದ್ದರಾಮಯ್ಯನವರು
ದೋರ್ನಹಳ್ಳಿ ಪ್ರತಿಕ್ರಿಯೆ ನೀಡಿದರು.
ಕೆಡವಲು ಬಿಜೆಪಿ ಷಡ್ಯಂತ್ರ ಮಾಡ್ತದೆ ಅಂತ ಹೇಳ್ತಾರೆ.
ಮೇಜರ್ ಇಶ್ಯೂ ಸಿದ್ದರಾಮಯ್ಯನವರು, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್ ಸಿದ್ದರಾಮಯ್ಯನವರು, ಸೆಕೆಂಡ್ ಅಂದ್ರೆ ಕಾಂಗ್ರೆಸ್ ಪಕ್ಷ.
ಅಲ್ಲ ಸರ್, ಅಂದ್ರೆ ಈ ಸರ್ಕಾರ ಕೆಡವಲು ಷಡ್ಯಂತ್ರ ಬಿಜೆಪಿ ಮಾಡ್ತದೆ ಅಂತ ಹೇಳ್ತಾರೆ.
ಅದ್ರಾಗ ಏನು ಎರಡನೇ ಮಾತೇನಿಲ್ಲ, ಇದು ಬರೀ ಸರ್ಕಾರಕ್ಕೆ ಕೆಡಕಬೇಕು.
ಇದೇ ಥರ ಮಾಡಿದ್ರೆ ಏನು ಎಚ್ಚರಿಕೆ ಕೊಡ್ತೀರಿ ಬಿಜೆಪಿದವ್ರು?
ಎಚ್ಚರಿಕೆ ಏನಾದ್ರಿ ಮುಂದೆ ಮಲ್ಲ ಇಂತ್ರಿ ಮಾಡಿ ಮಾಡ್ತೀವಿ ನಾವು, ಏನು ಮಾಡೋದು ಮಾಡ್ತೀವಿ, ಆ್ಯಕ್ಷನ್ದಾಗ ತೋರಿಸ್ತೀವಿ ನಾವು, ಹೇಳಲ್ಲ ಅಷ್ಟೇ.
ಹಾಂ,
ಅದ್ರಾಗೇನು ಎರಡನೇ ಮಾತಿಲ್ಲ, ಆ್ಯಕ್ಷನ್ದಾಗ ತೋರಿಸ್ತೀವಿ.
ಆ ಪಕ್ಷಕ್ಕೆ ಪಾ ಪಾಠ ಕಲಿಸ್ರಿ
ಐದು ವರ್ಷ ಭಾಜಪ್ತ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇರ್ತಾರ, ಅವರೇ ಆಳ್ತಾರ, ಅದ್ರಾಗೇನು ಎರಡನೇ ಮಾತೇನಿಲ್ಲ. ಪ್ರಾಸಿಕ್ಯೂಷನ್ ಆಗಲಿ, ಅದಕ್ಕೆ ನಾವು ತಯಾರಿದ್ದೀವಿ. ಯಾಕಂದ್ರೆ ಏನು ತಪ್ಪು ಮಾಡೇ ಇಲ್ಲ. ಏನು ಮಾಡಿದ ಬೊಮ್ಮಾಯಿದವರೇ ಕೊಟ್ಟಾರ ಅವ್ರಿಗೆ. ಅವ್ರೇನು ಸೈಟ್ ಏನು ಕೊಟ್ಟಿದಾರ ಅದು ನಮ್ಮ ಸಿದ್ದರಾಮಯ್ಯನವರು ಮನೆಯವ್ರ ಹೆಸರು ಮ್ಯಾಗ ಅದು ಇದು ಇತ್ತು, ಅದು ಅವ್ರ ಅಣ್ಣನವರು ಕೊಟ್ಟಿದ ಆಸ್ತಿ, ಅದು ಅದು ದಾನ ಲೆಕ್ಕ ಕೊಟ್ಟಿದ್ದ ಆಸ್ತಿ ಅದು.
ಬಿಜೆಪಿ ಸರ್ಕಾರದವ್ರು.
ಅದ್ರಾಗ ಅದಕ್ಕೆ ರಿಪ್ಲೇಸ್ಮೆಂಟ್ ಅದು ಬೇರೆ ಕಡೆ ಆಸ್ತಿ ಕೊಟ್ಟಿದ್ದದು, ಅದು ಬೊಮ್ಮಾಯಿ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದಾಗ ಕೊಟ್ಟಿದ್ದ ಆಸ್ತಿ ಅದು. ಹೀಗಾಗಿ ನಾವು ಏನು ನಮ್ಮ ಅಧಿಕಾರದೇನು ದುರುಪಯೋಗ ಪಡಲಿಲ್ಲ, ಏನೂ ಮಾಡಲಿಲ್ಲ. ಹೀಗಾಗಿ ನಮ್ಮ ಮ್ಯಾಗ ಪ್ರಾಸಿಕ್ಯೂಷನ್ನು ಏನು ಫರಕ್ ಬೀಳ ಬೀಳೋದಿಲ್ಲ. ಏನೋ ಒಂದಿಟ್ಟು ಆಟ ಆಡೋದು ಅವ್ರಿಗೆ ಚಾನ್ಸ್ ಸಿಕ್ಕ್ಯದ, ಐದು ಗ್ಯಾರಂಟಿ ನಡೆದು ಎಲ್ಲ ನಮ್ಮ ಚಲೋ ಕೆಲಸ ನಡೆದು ಕಾಂಗ್ರೆಸ್ ಪಕ್ಷದ್ದು. ಅವ್ರಿಗೇನು ಮಾತಾಡ್ಲಿಕ್ಕೆ ಅಲ್ಲಿ ದಾರಿ ಇರ್ಲಾರ್ದ ಮಟ್ಟಿಗೆ, ಅಲ್ಲಿ ಅವಕಾಶ ಸಿಗ್ಲಾರ್ದ ಮಟ್ಟಿಗೆ ಏನೋ ಒಂದು ಸುಳ್ಳು ಸುಳ್ಳು ಹಗರಣೆ ಹಾಕಿ ಪ್ರಯತ್ನ ಮಾಡಕತ್ತಾರೆ. ಇದ್ರಕ್ಕೆ ಏನೂ ಆಗಲ್ಲ. This will not hold the water. ಅದು ಹಿಂದಿದಾಗ ಒಂದು ಅಂತಾರ, ಕಿಸ್ಯಾನಿ ಬಿಲ್ಲಿ ಕ ಕಂಬ ನೋಚೆ ಅಂತಂದಂಗೆ, ಅದ್ರಂಗೆ ಅದು ಅವ್ರ ಕೈಲಿಂತ ಏನು ಕಿಸ್ಯಾದಾಗಲ್ಲ. ಬಿ ಜೆ ಪಿ ಆಗಲಿ ಜೆ ಡಿ ಎಸ್ ಆಗಲಿ ಏಟೇ ತಿಪ್ಪರ್ಲಾಗ ಹೊಡೆದ್ರು ಮತ್ತು ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಇರ್ತಾರೆ, ಐದು ವರ್ಷ ವ್ಯವಸ್ಥಿತವಾಗಿ ಆಡಳಿತ ಮಾಡ್ತಾರೆ. ಮತ್ತು ಇದೇ ಥರ ಜೆ ಡಿ ಎಸ್ ಮತ್ತು ಬಿ ಜೆ ಪಿದವ್ರ ಹಿಂಗೆ ಟಾರ್ಚರ್ ಕೊಟ್ರಪ್ಪ ಅಂದ್ರೆ ಬರೋ ದಿನಗಳದಾಗ ಮುಂದಿನ ಐದು ವರ್ಷನೂ ಮಲ್ಲಯ್ಯನ ಆಶೀರ್ವಾದದಲ್ಲಿ ನಾವೇ ಆಳ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ.